ಟಿಕೆಟ್ ದರ ಇಳಿಕೆಯಲ್ಲೂ ಕೂಡ ಮೆಟ್ರೋ ಬುದ್ಧಿವಂತಿಕೆಯನ್ನ ಪ್ರದರ್ಶನ ಮಾಡಿದೆ. ಮೆಟ್ರೋ ಟಿಕೆಟ್ ದರ ಇಳಿಕೆಯಲ್ಲೂ ಕೂಡ ಬುದ್ಧಿವಂತಿಕೆಯ ಪ್ರದರ್ಶನ ಇಲ್ಲಿ BMRCL ದರ ಇಳಿಕೆ ಮಾಡ್ತಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್. ಮೊದಲು ಕನಿಷ್ಠ ಹತ್ತು ರೂಪಾಯಿ ಇತ್ತು, ಗರಿಷ್ಠ ಅರವತ್ತು ರೂಪಾಯಿ ಇತ್ತು. ದರ ಏರಿಕೆ ನಂತರ ಕನಿಷ್ಠ ಹತ್ತು ರೂಪಾಯಿ ಇದೆ, ಗರಿಷ್ಠ ತೊಂಬತ್ತು ರೂಪಾಯಿ ಆಗಿದೆ. ಒಟ್ಟಾರೆ ಶೇಕಡ ನಲವತ್ತಾರರಷ್ಟು ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿದೆ. ಶೇಕಡ ನಲವತ್ತಾರರಷ್ಟು ದರದಲ್ಲಿ ಯಾವ ಇಳಿಕೆಯೂ ಇಲ್ಲ, ಏರಿಕೆಯಾಗಿದೆಯಲ್ಲ ಆ ಪರ್ಸೆಂಟೇಜ್ನಲ್ಲಿ. ಕೆಲವು ಸ್ಟೇಜ್ಗಳಲ್ಲಿ ಮಾತ್ರ ದರ ಪರಿಷ್ಕರಣೆಯ ಬಗ್ಗೆ ನಿರ್ಧಾರವನ್ನ ಪ್ರಕಟಿಸಲಾಗಿದೆ. ನಾಳೆ ಬೆಳಗ್ಗೆಯಿಂದ ಪರಿಷ್ಕೃತ ದರಪಟ್ಟಿ ಬಿಡುಗಡೆಯಾಗಲಿದೆ. ಮೊದಲು ಕನಿಷ್ಠ ಹತ್ತು, ಗರಿಷ್ಠ ಅರವತ್ತು ರೂಪಾಯಿ ಇತ್ತು. ದರ ಏರಿಕೆಯ ನಂತರ ಕನಿಷ್ಠ ಹತ್ತು ರೂಪಾಯಿನೇ ಇದೆ, ಆದರೆ ಗರಿಷ್ಠ ತೊಂಬತ್ತು ರೂಪಾಯಿ ಆಗಿದೆ. ಕನಿಷ್ಠ ಮತ್ತು ಗರಿಷ್ಠ ದರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಕೆಲ ಸ್ಟೇಷನ್ಗಳಿಂದ ಕೆಲ ಸ್ಟೇಷನ್ಗಳಿಗೆ ಹೆಚ್ಚು ದರ ಇದೆ.
ಈಗ ಮಿನಿಮಮ್ ಫೇರ್ ಈಗಲೂ ಸಹ ಟೆನ್ ರುಪೀಸ್ ಇರುತ್ತದೆ. ಈಗಲೂ ಸಹ ಮಿನಿಮಮ್ ಫೇರ್ ಟೆನ್ ರುಪೀಸ್ ಇರ್ತದೆ. Maximum fare will still remain ninety. Yes, ದರ ದರ ಪರಿಷ್ಕರಣೆ ಇಲ್ಲ. ಪಾಯಿಂಟ್ ನಂಬರ್ ಒನ್ ಇಷ್ಟೇ. However, there were around six hundred odd cases, six hundred odd cases, there were around six hundred odd cases where we found that the number jumping is between six hundred odd cases where this where this jumping was taking place between uh, seventy, it was going up to eighty percent, some were going to ninety percent, some were going to hundred percent, right? Out of the total, uh, out of the total, how much was it? two thousand six, four thousand six hundred. four thousand six hundred cases ನಲ್ಲಿ ಆ ಥರ ಇತ್ತು. This at least we have been able to resolve within the within the ambit of the recommendations of the fare committee. So ಆ ಥರ ಕೇಸಸ್ ಇರುವಾಗ ಸೊ ಆಟೋಮ್ಯಾಟಿಕಲಿ ಬಾಕಿ ಎಲ್ಲ cases also will start coming down in different ranges. When we have done the we have done the this one calibration, we have been able to find that nothing, this kind of hundred percent hike will not happen. That much we can say. ಮತ್ತು ನೀವು ಇಷ್ಟು, I mean, that fares are very high ಅಂತ ಹೇಳ್ತಾ ಇದ್ದಾರೆ. ನಾವು ಸ್ವಲ್ಪ ಸಹ ಇದು ಜಸ್ಟಿಫಿಕೇಶನ್ ಮಾಡಿ ಏಳುವರೆ ಎಂಟು ವರ್ಷ ಆಗಿದೆ for the increase in the fare last time. ಅದರಿಂದ ನಮ್ಮ ಆಪರೇಷನ್ ಕಿಲೋಮೀಟರ್ ಜಾಸ್ತಿ ಆಗಿದೆ, ಏರಿಯಾ ಆಫ್ ಆಪರೇಷನ್ ಜಾಸ್ತಿ ಆಗಿದೆ. ಪ್ರತಿಯೊಂದು ಜಾಗದಲ್ಲಿ ನಮಗೆ ಜಾಸ್ತಿ ಜನರನ್ನು ಸಹ ಬಳಕೆ ಮಾಡಬೇಕು. ಯಾಕಂತ ಹೇಳಿದರೆ we have to provide ಬೆಸೆ we have to provide minimum security. Security ನಾವೇ ಕೊಡ್ತಾ ಇದ್ದೇವೆ as compared to even Delhi Metro. ತಾವು ಅರ್ಥ ಮಾಡಬೇಕು, ಡೆಲ್ಲಿನಲ್ಲಿ the security cost is also borne by the Government of India.
Whereas here we have to bear the cost of our own security. So ಇದು ಎಲ್ಲ ನಾವು ವ್ಯವಸ್ಥೆ ಮಾಡಬೇಕಾದ್ರೆ ಪ್ಲಸ್ ಮೇಂಟೆನೆನ್ಸ್ ಮಾಡಬೇಕು. ಸೊ ಇದು ಎಲ್ಲ ನೋಡಿಕೊಂಡು there is a huge amount of cost which is involved. ನಾವು ಅದರ ಆಧಾರದ ಮೇಲೆ ನಾವು ನೋಡಿದರೆ ನಮ್ಮ ನೆಕ್ಸ್ಟ್ ಫೋರ್ ಇಯರ್ಸ್ನಲ್ಲಿಯೂ ಸಹ our balance sheets are always on the red. It's we are never going to be making profits as a metro. So ಅದನ್ನು ಅನುಗುಣವಾಗಿ obviously there is always a fare hike which is required. We will do our best to provide the best services to the public in this.
ವಿಚಾರ ಈಗ ಜನಸಾಮಾನ್ಯರಿಗೆ ಇರುವಂಥದ್ದು ಒಂದೇ ಪ್ರಶ್ನೆ ಸರ್, ಮೆಟ್ರೋದಲ್ಲಿ ಓಡಾಡುವಂಥ ಪ್ರಯಾಣಿಕರಿಗೆ ಇರುವಂಥದ್ದು, ದೇಶದಲ್ಲಿರುವಂಥ ಯಾವುದೇ ಮೆಟ್ರೋದಲ್ಲೂ ಕೂಡ ನಲವತ್ತಾರು ಪರ್ಸೆಂಟ್ನಷ್ಟು ಹೆಚ್ಚಳವನ್ನು ಮಾಡಿಲ್ಲ. B M R C ಎಲ್ನಲ್ಲಿ ಯಾಕೆ ಇಷ್ಟೊಂದು ಹೆಚ್ಚಳವನ್ನು ಮಾಡಿದ್ರು ಅಂತ, ಮತ್ತು ಬೇರೆ ಬೇರೆ ರಾಜ್ಯಗಳ ಮೆಟ್ರೋದಲ್ಲಿ ತುಂಬ ಕಡಿಮೆ ಇದೆ ಕನಿಷ್ಠ ಮತ್ತು ಗರಿಷ್ಠ, ಮ್ಯಾಕ್ಸಿಮಮ್ ಅಂಡ್ ಮಿನಿಮಮ್ ತುಂಬ ಕಡಿಮೆ ಇದೆ, B M R C ಎಲ್ನಲ್ಲಿ ಹತ್ತರಿಂದ ತೊಂಬತ್ತರಷ್ಟು ಇದೆ ಅಂತ, ಹೌದಾ sir?
See, I can only men ಇಷ್ಟೇ ನಾವು ಹೇಳ್ಬೋದು. ಅಟ್ ಪ್ರೆಸೆಂಟ್ ನಮ್ಮ rates and range is between ten to ninety, but lot of our cases there will be always ಜನರು ಪ್ರತಿ ಎಂಡ್ ಟು ಎಂಡ್ ಎಲ್ಲರೂ ಹೋಗೋ ಜನರು ಸ್ವಲ್ಪ ಕಡಿಮೆ ಇರುತ್ತದೆ. However, the idea is when you do stage, when you are rationalising ಮಾಡುವಾಗಲೇ ಆಲ್ the time you ತಾವು ನೋಡಬೇಕಾಗ್ತದೆ, there will always be a little.